ಕನ್ನಡ ಕಿರುತೆರೆಯಲ್ಲಿ ಕರ್ಣ ಧಾರಾವಾಹಿಯ ಯಶಸ್ಸಿನ ನಾಗಾಲೋಟ ಮುಂದುವರೆದಿದೆ. ಮೊದಲ ವಾರ ಬಂಪರ್ ಟಿಆರ್ಪಿ ಪಡೆದು ಕರ್ಣ ಧಾರಾವಾಹಿಯು ನಂಬರ್ ಒನ್ ಸ್ಥಾನಕ್ಕೇರಿತ್ತು. ಎರಡನೇ ವಾರವೂ ಕರ್ಣ ಧಾರಾವಾಹಿಯು ಮೊದಲ ಸ್ಥಾನವನ್ನೇ ಕಾಯ್ದುಕೊಂಡಿದೆ. ಅಚ್ಚರಿ ಅಂದರೆ ಮೊದಲನೇ ವಾರಕ್ಕಿಂತ ಎರಡನೇ ವಾರ ಕರ್ಣ ಸೀರಿಯಲ್ಗೆ ಹೆಚ್ಚಿನ ಟಿಆರ್ಪಿ ಲಭಿಸಿದೆ. ಕರ್ಣ ಧಾರಾವಾಹಿಗೆ ಬಂದ ಟಿಆರ್ಪಿ ಎಷ್ಟು ಅಂತ ನೋಡುವುದಾದರೆ, ಮೊದಲ ವಾರ ಕರ್ಣ ಧಾರಾವಾಹಿಗೆ ಅರ್ಬನ್ ಮತ್ತು ರೂರಲ್ನಲ್ಲಿ ಹತ್ತು ಪಾಯಿಂಟ್ ಎರಡು ಟಿವಿಆರ್, ರೂರಲ್ನಲ್ಲಿ ಹನ್ನೊಂದು ಪಾಯಿಂಟ್ ಐದು ಟಿವಿಆರ್ ಹಾಗೂ ಅರ್ಬನ್ನಲ್ಲಿ ಎಂಟು ಪಾಯಿಂಟ್ ಒಂಬತ್ತು ಟಿವಿಆರ್ ಲಭಿಸಿತ್ತು. ಎರಡನೇ ವಾರವೂ ಕರ್ಣ ಸೀರಿಯಲ್ಗೆ ಅರ್ಬನ್ ಮತ್ತು ರೂರಲ್ನಲ್ಲಿ ಹತ್ತು ಪಾಯಿಂಟ್ ನಾಲ್ಕು ಟಿವಿಆರ್, ರೂರಲ್ ಮಾರ್ಕೆಟ್ನಲ್ಲಿ ಹನ್ನೊಂದು ಪಾಯಿಂಟ್ ಒಂಬತ್ತು ಟಿವಿಆರ್ ಹಾಗೂ ಅರ್ಬನ್ನಲ್ಲಿ ಎಂಟು ಪಾಯಿಂಟ್ ಒಂಬತ್ತು ಟಿವಿಆರ್ ದಾಖಲಿಸಿದೆ. ಈ ಮೂಲಕ ಕರ್ನಾಟಕದಲ್ಲಿ ಕರ್ಣ ಧಾರಾವಾಹಿಯು ನಂಬರ್ ಒನ್ ಪಟ್ಟ ಪಡೆದಿದೆ. ಹಾಗೆ ನೋಡೋದಾದ್ರೆ ಧಾರಾವಾಹಿಗಳು ಎರಡಂಕಿ ಟಿಆರ್ಪಿ ಪಡೆಯೋದು ಬಹಳ ಅಪರೂಪ. ಅಂಥದ್ರಲ್ಲಿ ಕರ್ಣ ಧಾರಾವಾಹಿಯು ಎರಡು ವಾರಗಳ ಕಾಲ ಸತತವಾಗಿ ಡಬಲ್ ಡಿಜಿಟ್ ಟಿವಿಆರ್ ದಾಖಲಿಸಿದೆ. ಇದಕ್ಕೆ ಕಾರಣ ಧಾರಾವಾಹಿಯಲ್ಲಿಯ ಜನಪ್ರಿಯ ತಾರಾ ಬಳಗ. ಹೌದು, serial hero Kiran Raj, Bigg Boss ಖ್ಯಾತಿಯ ಭವ್ಯ ಗೌಡ ಮತ್ತು ನಮ್ರತಾ. ಈ ತಾರಾ ಬಳಗ ಅಷ್ಟೇ ಅಲ್ಲದೆ ಚಿತ್ರದ ಕತೆ ಸೀರಿಯಲ್ ಪ್ರಿಯರಿಗೆ ಇಷ್ಟ ಆಗಿದ್ದು ಕರ್ಣನಿಗೆ ಪ್ಲಸ್ ಪಾಯಿಂಟ್ ಆಗಿದೆ. ನೀವೇನಾದರೂ ಕರ್ಣ ಧಾರಾವಾಹಿ ನೋಡಿದ್ರೆ ಧಾರಾವಾಹಿ ಇಷ್ಟ ಆಯ್ತಾ ಅಥವಾ ಇಲ್ಲವೋ ಅನ್ನೋದನ್ನ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.